ಹಾಯ್ ಹೆಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಂಜುಳಾ ಮಾತನಾಡ್ತಾ ಇರೋದು. ನಾವು ಇಲ್ಲಿ ಮುರುಡೇಶ್ವರ ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲಿನ ವಿಶೇಷತೆ ಏನು ಅಂತ ನೋಡೋಣ. ಇದು ರಾಜಗೋಪುರ ಮುರುಡೇಶ್ವರದ್ದು. ಇಂಡಿಯಾದಲ್ಲಿ ಅತಿ ಎತ್ತರವಾದ ರಾಜಗೋಪುರ ಎಂದು ಕರೆಯುತ್ತಾರೆ. ಇದು ಬಂದ್ಬಿಟ್ಟು ಸೆಕೆಂಡ್ ಒನ್ನು, ಫಸ್ಟ್ ಒನ್ನು ತಮಿಳ್ನಾಡಲ್ಲಿದೆ.
ನೀಟಾಗಿ ಮಾಡು.
ನಾವು ಇಲ್ಲಿ ಬೋಟ್ಸು, ಸಮುದ್ರ ಅಲೆಗಳು ನೋಡ್ತಾ ಇದ್ದೀವಿ. ಅಲೆಗಳಂತೂ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ.
ಹಂಗೆ ಮುರುಡೇಶ್ವರ ಇದು ಮಾಡು. ಹಂಗೆ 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 ಎತ್ತು, ಹಂಗೆ ಎತ್ತು.
ಮಿಲನ್ ಬಿಡು ಅವನ್ನ. ನೈಟ್ ಆ್ಯಕ್ಚುಲಿ ಅಷ್ಟು ದೂರ ಅಂತಂದ್ರೆ ಅಲ್ಲಿ ಎಲ್ಲೋ ಬೋಟ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನೀರಿತ್ತು ನೈಟ್ ನಾವು ಬಂದಿದ್ದು. ಮಾರ್ನಿಂಗ್ ಬಂದು ನೋಡಿದರೆ ತುಂಬ ಹತ್ರ ಬಂದಿದೆ. ನೋಡಿ ಎಷ್ಟು ಹತ್ರ ಬಂದಿದೆ ನೀರು. ಇಲ್ಲಂತೂ ಅರ್ಧ ಗಂಟೆಗೆ ಒಂದು ಎರಡು ಸಲ ಅಂತೂ ಮಳೆ ಬಂದು ಹೋಗ್ತಾ ಇರುತ್ತೆ. ಆ ಮಳೆಯಿಂದಾಗಿ ನೀರು ತುಂಬ ಜಾಸ್ತಿ ಆಗ್ತಾ ಇದೆ.
ದೂರಿಂದಲೇ ವಿಡಿಯೋ ಮಾಡಲಿ.
ಸೈಡಾಗ ನೀನು.
ನೋಡು, ಅವ್ರು ಅವ್ರು ಸ್ಟಾರ್ಟ್ ಮಾಡ್ತಾರೆ ಅಲ್ಲಿ.
ಹ್ಮ್ ಇದು ಎಂಡಿಂಗೇ ಇಲ್ಲ.
ಅಲ್ಲಿ ನೋಡು, ಯಾರಪ್ಪ ಅಲ್ಲಿ ಹೋಯ ನೋಡು, ಅಲ್ಲಿ ಕಾಣಿಸ್ತಾ ಅಲ್ಲಿ ನೋಡು.
ಎಲ್ಲಿ ಹೇಳು? ಹ್ಞೂ.
ಎಲ್ಲ ವಿಡಿಯೋ ಮಾಡ್ತಾರೆ ಅಂತ. ಹಾಂ, ಕುಂತ್ಬಿಟ್ಟ ಸುಮ್ಮನೆ.
ಬನ್ನಿ ಒಳಗಡೆ ಹೋಗೋಣ. ಯಾರ್ಯಾರು ಮುರುಡೇಶ್ವರಕ್ಕೆ ಬಂದಿಲ್ಲ ಬನ್ನಿ, ದೇವರ ದರ್ಶನ ಮಾಡಿಸ್ತೀನಿ. ಇಲ್ಲಿಗೆ ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಇದು ಎಂಟ್ರೆನ್ಸ್ ದೇವಸ್ಥಾನದ್ದು. ಬನ್ನಿ ಒಳಗಡೆ ಹೋಗೋಣ. ಮುರುಡೇಶ್ವರ ದರ್ಶನ ಇದೆ. ಇಲ್ಲಿ ರಾಮ ಲಕ್ಷ್ಮಣ ಶನೇಶ್ವರ ಮತ್ತು ವಿಘ್ನೇಶ್ವರ ದೇವಸ್ಥಾನ ಇದೆ. ಎಲ್ಲ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಮಳೆಗಾಲದಲ್ಲಿ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾವು ಮಾರ್ನಿಂಗೇ ದರ್ಶನಕ್ಕೆ ಬಂದಿದ್ದೀವಿ, ಅದಕ್ಕೆ ಜಾಸ್ತಿ ಜನ ಇಲ್ಲ. ಕಾಲು ಗಂಟೆಗೆ ನಮ್ಮ ದರ್ಶನ ಆಯಿತು. ಮಳೆಗಾಲದಲ್ಲಿ ಬಂದರೆ ಆರಾಮಾಗಿ ಎಲ್ಲ ನೋಡ್ಬೋದು. ಮಳೆ ಐದೈದು ನಿಮಿಷಕ್ಕೂ ಬರ್ತಾ ಇರುತ್ತೆ. ನಾವು ಎಲ್ಲ ನೀಟಾಗಿ ನೋಡ್ಬೋದು.
ಹಾ.
ಎಲ್ಲ ದೇವಸ್ಥಾನ ವಿಡಿಯೋ ಮಾಡೋಕ್ಕಾಗಿಲ್ಲ ಪಾಪು ಇರೋದ್ರಿಂದ, ಮತ್ತು ಮಳೆನೂ ಕೂಡ ಬರ್ತಾ ಇತ್ತು. ಸೊ ಇಲ್ಲಿ ಪ್ರಸಾದ ಸಿಗುತ್ತೆ. ಟ್ವೆಂಟಿ ರುಪೀಸ್ಗೆ ಲಾಡುಂಡೆ ಪ್ರಸಾದ. ನೆಕ್ಸ್ಟ್ ಇಲ್ಲಿ ನಾವು ದೇವರ ದರ್ಶನ ಮುಗಿಸಿ ಪ್ರಸಾದಕ್ಕೆ ಬಂದು.
ಮಾಡಕ್ ಏನಿಲ್ಲ ಅಂತ ಒಂದ್ ಎರಡು ತಿಂಗಳು ಆಗುತ್ತೆ.
ಆರಾಮಾಗಿ ಆಚೆ ಬಂದು ಇನ್ನು ಲಿಫ್ಟಲ್ಲಿ ಹೋಗಿ ವ್ಯೂಸ್ ಪಾಯಿಂಟ್ ನೋಡೋಣ.
ಏನ
ನಾವು ಒಳಗಡೆ ಬಂದ್ವಲ್ಲ, ಅಲ್ಲಿ ಸಿಗೋ ವ್ಯೂ ಇದು. ನೋಡ್ತಾ ಇದ್ದೀರಲ್ಲ, ಅಲೆಗಳು ಹೆಂಗ್ ಬರ್ತಾ ಇದ್ದಾವೆ ಅಂದ್ರೆ ಅಲ್ಲಿರೋ ಬೋಟ್ಗಳನ್ನೆಲ್ಲ ಎಳೆದುಕೊಂಡು ಹೋಗ್ತವೆ. ಮಳೆಗಾಲದಲ್ಲಿ ಬಂದರೆ ಬೀಚಲ್ಲೆಲ್ಲ ಬಿಡೋದಿಲ್ಲ, because ನೀರು ಜಾಸ್ತಿ ಇರೋದ್ರಿಂದ. ರಾಜಗೋಪುರ ಮೇಲೆ ಹೋಗೋಕ್ಕೆ ಟ್ವೆಂಟಿ ರುಪೀಸ್ ಟಿಕೆಟು. ಆಹಾ, ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ವ್ಯೂಸು, ಸೂಪರಾಗಿದೆ ವ್ಯೂಸ್ ಮಾತ್ರ. ಇಲ್ಲಿಂದ ಮೇಲೆ ನಿಂತ್ಕೊಂಡು ನೋಡಿದರೆ ಇಲ್ಲಿ ಕಂಪ್ಲೀಟ್ ಮುರುಡೇಶ್ವರ ಕಾಣಿಸುತ್ತೆ.
ಎಂಡಿಂಗ್ ಏನೂ ಇಲ್ವಾ ಸರ್? ಎಂಡಿಂಗ್ ಏನೂ ಇಲ್ವಾ? ಫುಲ್ ಸಮುದ್ರ. ಎಷ್ಟು ಕಿಲೋಮೀಟರ್ ಇದೆ?
ಏ ಬರ ಇಲ್ಲ ಇಲ್ಲಿ
ಟೋಟಲ್ ಇದು ಟ್ವೆಂಟಿ ಫ್ಲೋರ್ಸ್ ಇವೆ. ಏಯ್ಟೀನ್ ಫ್ಲೋರ್ಸ್ ಅಷ್ಟೇ ಅಲೌಡ್ ಇರೋದು, ನೈನ್ಟೀನು ಟ್ವೆಂಟಿ ಅಲೋ ಇಲ್ಲ.
ಕರ್ಕಂಬ.
ಸಮುದ್ರದ ಮಧ್ಯೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಮೀನ್ ಹರ್ತವೆ.
ಖುಷಿಯಾಗಿತ್ತು.
ಮುಂದೆ ಮಗ ಆಡತ್ತ ನೋಡೋಕ ಅಲ್ಲಿ ಮನುಷ್ಯರು ಆಡಿದಂಗ ಓಡಿ. ಹ್ಞೂ ಹಂಗ ಅದು ಹೇಳೋದು ಮೋತಿ ಹಾಕೋ ಹಾಕೋ ಮುಂದೆ ಮತ್ತೆ ಮೋತಿ ಹೇಳ್ತ ನೋಡ್ರಿ ಕಡೆ ಈಗ ಕಾಣಿಸ್ತಲ್ಲಿ ಮುಂದಿನ ಭಾಗದಾಗ ನಡ್ದು ನೋಡ್ರಿ ಅಲ್ಲಿ.
ಎರಡನೇದು.
ಹಾಂ, ಫಸ್ಟಿಂದೇ ನಡ್ದು ನೋಡಿ, ಎರಡನೇ ಇಲ್ಲಿ ಮುಣಗ್ಲತ್ತ ಅದು ಫಸ್ಟಿಂದ ನಡ್ದು ನೋಡಿ. ಈಗ ಇಲ್ಲಿ ಇಲ್ಲಿ ಅವು ದೊಡ್ಡ ಇರ್ತಾವಲ್ಲ, ಏಕ್ದಮ್ ಮನುಷ್ಯರು ಬಂದಂಗೆ ಮತ್ತೆ ಕೆಳಗೆ ಮುಣ್ತಾವ.
ಹಾಂ ಹಾಂ,
ಇಲ್ಲಿ ಮುಣ್ತ ನೋಡ್ರಿ ಕರ್ರಂದು. ಇದು ಇಲ್ಲಿ ಜಾಲಿ ಹಾಕ್ಯಾರಂದ್ರೆ ಬರ್ಲು ಭಯ ಮಾಡ್ಕೊಂಡವು ಹಿಂಗದ ಅವು ಅವೇ ಅವು.
ನೋಡು ಅಲ್ಲಿ ನೋಡು, ಅಲ್ಲಿ ಮಾತ್ರ ಬೆಳಗ್ಗೆ
ಆ ಟೋಕ್ರ್ಯಾಗ ಮಂದಿ ಹೆಂಗೆ ಕುಂತ್ಕೊಂತಾವ
ಅಲ್ಲಿ ಫಿಶ್ಗಳು ಎಗರುತ್ತಾ ಇದ್ದಾವೆ, ಅದ್ರ ಬಗ್ಗೆನೇ ಅಜ್ಜಿ ಹೇಳ್ತಾ ಇದ್ದಾರೆ.
ನೋಡು, ಅಲ್ಲಿ ನೋಡಿ, ಅಲ್ಲಿ ಮಾತ್ರ ತಿರುಗ್ತೈತಲ್ಲ. ಯಾಕೆ ಯಾಕೆ ಹೇಳಂಗೆ ತಿರ್ಗೋದು? ಅದೇ ಜಾಸ್ತಿ ನೀರು ಬರ್ತೈತಲ್ಲ,
ಜಾಲಿ ಹಾಕ್ಯಾರ ಅವು.
ಹ್ಮ್
ಸುಳಿ ಸುಳಿ ಅಂತಾರೆ ನೋಡು ಅದನ್ನೇ. ಆಗ ಆಗ ನೋಡು, ಹ್ಞೂ ಮೀನೇ ಅದು.
ಸುಳಿ. ಹಾ,
ಅದು ಮೀನೇ ಬಿಟ್ಟ ನಾನು ಅಂದಿಲ್ಲ ನಿನಗೆ, ಹೊಟ್ಟೆ ಕಾಣತ್ತಿಲ್ಲ ಬೆಳ್ಳಗ.
ಹಾಂ ಹಾಂ,
ಅಷ್ಟು ದಪ್ಪ ಆಯ್ತಾ ಮೀನು?
ಅವು ಈ ಕಡೆ ಹಾಕಿದ್ರಂದ್ರೆ ಆ ಕಡೆ ಓಡೋಯ್ತಾವ, ಅವು ಹುಷಾರಿರ್ತಾವ, ಸುಮ್ಮನೆ ಬರ್ತಾವ.
ಹ್ಮ್
ನೋಡು ಹಂಗೆ ಹೋಗ್ತಾರೆ ಅವರು.
ಹಾಂ,
ಅಲ್ಲ ನೋಡು ಹೆಂಗೆ ಹೋಗ್ತಾರೆ ಅವರು ಅಷ್ಟು ಫಾಸ್ಟಾಗಿ.
ಫಾಸ್ಟ್ ಎಲ್ಲ ಅದು ಮುಣಗದೇ ಇಲ್ಲಲ್ಲ ಅದು. ಅವ್ರು
ಅವ್ರು ಅದನ್ನೇ ಹಿಡಿಯಕ್ ಹೋಗ್ತಾ ಇದಾರಲ್ಲ.
ಹಗಲು ರಾತ್ರಿ ಅವ್ರ ಕೆಲಸ ನಿಮಗೆ ಕಾರ್ ಓಡಿಸಿದಂಗೆ ಅದ ಮತ್ತೆ. ಅದು ಹೆಂಗೆ ಆಗ್ತದೆ?
ಆದ್ರೂ ಇದ್ರೊಳಗೆ ಬಿಡ್ಬೇಕಿತ್ತು ಒಂದ್ಸತಿ ನಮ್ಮನ್ನ.
ನಮ್ಗ ಹೋಗ್ರಂತಾರ ಅವ್ರು, ಎದ್ರ ಬಿಡ್ತಾರ.
ಹ್ಮ್ ಹಾ, ಇಲ್ಲಿಗೆ.
ಹಾ, ಬಿಡ್ತಾ ಇಲ್ಲಲ್ಲ.
ಹ್ಮ್.
ಯಾರ ಜವಾಬ್ದಾರಿ ಯಾರು ತಗೋತಾರಪ್ಪ? ಒಬ್ರು ನೋಡಿ ಒಬ್ರು ಬಂದವ್ರು ಭೀ ಹೋಯ್ತಂತಾವ್, ಬರೋದವ್ರು ಭೀ ಹೋಯ್ತಂತಾವ್, ಸಣ್ಣ ಮಕ್ಳು ಹೋಯ್ತಾ ಅಂತಾವ್, ಹಿಂಗಾಗ್ತದ. ಅದಕ್ಕೆ ಯಾರಿಗೆ ಬಿಡಲ್ಲ ಕಮ್ಮಿ.
ಹಾ, ಅಲ್ಲೇ ಮೀನು.
ಎಳಿಲತ್ತಾವ, ಎಳಿತಾವ ಮೀನುಗಳು ಹಂಗೆ ಎಳಿತಾವ. ಅವ್ರ ದಂಧೆನೇ ಬೆಳಗ್ಗೆ ಹಿಡಿದು ಸಂಜೆ ತನಕ ಮೀನು ಎಳೆದೇ ಇರ್ತದಪ್ಪ. ಕಾಣಿಸ್ತದ.
ಅಲ್ಲಿ ಅಲ್ಲಿ ಮೀನು.
ಹ್ಞೂ, ಒಂದೊಂದು ಎತ್ಲಾಗ ಹಚ್ಚಿರ್ತವೆ ಮೀನು ಸುಮ್ಮನೆ ಇರ್ತಾವ.
ಓಯ್, ಬೈಲ್ ನೋಡು.
ಆ ಟೋಕ್ರಿ ನೋಡ್ರಿ ಹೆಂಗೆ ನಡ್ದ, ಬಲ್ಕೆ ನೀರಾಗ ಮುಳುಗ್ತದೇನೋ ಅಂತ ನಮಗೆ ಕಾಣತ್ತದ, ಅದು ಮುಳುಗಲ್ಲ.
ಅಲ್ಲಿ ನೋಡು, ಎಷ್ಟು ಎಷ್ಟು ಮ್ಯಾಕ್ ಬರುತ್ತೆ ನೋಡೀಗ. ಅವೆರಡು ಕಡೆಕೇನೆ ಆಡ್ತೈತೆ ಅದು.
ಹ್ಞೂ, ನೋಡ್ರಿ ಅದು ಮೋತಿ ಮೋತಿ ನೋಡ್ರಿ ಆ ಕಡೆ ಎಷ್ಟು ದಪ್ಪ ಅದ. ಆ ನೀರಾಗ ಹಾಕೋ ನೋಡ್ರಿ, ಅದು ಅದು ಮೋತಿನೇ ಅದು ಬೆಳ್ಳಗೆ ಬರೋದು ಹಾಕೋ ಹಾಕೋ ಆ ಬೆಳ್ಳಗೆ ಮೋತಿ. ಹಾಂ, ಎಲ್ಲಿ ಸುಮ್ಮನೆ ಹಿಂಗೆ ಮಾಡಿ ಹಿಂಗೆ ಹೋಯ್ತದ ಅದು. ಈ ಜಾಲಿ ನೋಡ್ತಂದ್ರೆ ಇತ್ ಕಡೆ ಬರೋದೇ ಅದು.
ಅಲ್ಲಿ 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 ಕಾಣಿಸ್ತಾ ನೋಡಿರ ಅಲ್ಲಿ.
ಅಪ್ಪ, ನೀ ಏನದ ಹಿಂದ್ ಹಿಂದ್ ದಂಡ ಭೀ ಕಾಣಕಿಲ್ಲ. ಆ ಟೋಕ್ರೆ ಮನುಷ್ಯ ಏಟ್ ನಡು ಒಯ್ದ ನೋಡ ನೀವು.
ಮಿಲೋ ಬಾಯ್.
ಈ ದೇವಸ್ಥಾನಕ್ಕೆ ಇತಿಹಾಸನೇ ಇದೆ. ಆ ದೇವಸ್ಥಾನದ ಕೆಳಗಡೆ ಒಂದು ಕೇವ್ ಇದೆ. ಆ ಕೇವಲ್ಲಿ ಈ ದೇವಸ್ಥಾನದ ಇತಿಹಾಸನೇ ರೀಕ್ರಿಯೇಟ್ ಮಾಡಿದ್ದಾರೆ. ಪ್ರತಿಯೊಂದು ಮೂರ್ತಿಯನ್ನು ಕೂಡ ಕೆತ್ತಿದ್ದಾರೆ.
ಬನ್ನಿ ಒಳಗಡೆ ಹೋಗೋಣ. ಅಲ್ಲಿ ದೇವಸ್ಥಾನ ಇದೆ. ದೇವಸ್ಥಾನದ ಪಕ್ಕದಲ್ಲಿ ಕೇವ್ ಇದೆ. ಆ ಗುಹೆ ಒಳಗಡೆ ಯಾವ ಥರ ಮುರುಡೇಶ್ವರ ದೇವಸ್ಥಾನ ಸ್ಥಾಪನೆ ಆಯಿತು ಅಂತ ಪ್ರತಿಯೊಂದು ಇದೆ.
ಏನ
ಬನ್ನಿ ನೋಡೋಣ. ಒನ್ ಪರ್ಸನ್ಗೆ ಟ್ವೆಂಟಿ ರುಪೀಸ್ ಟಿಕೆಟ್ ತಗೊಂಡು ಹೋಗ್ಬೇಕು. ಇದು ಎಂಟ್ರೆನ್ಸ್ ಪ್ಲೇಸು. ಒಳಗಡೆ ಹೋಗ್ತಾ ಇದ್ದೀವಿ. ಸುತ್ತಮುತ್ತ ಇರುವ ವ್ಯೂ ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ.
ನೋಡು ಅಲ್ಲ ಇಟ್ಕೊಂಡೋಗ್ರಿ ಇವನು.
ಎಲ್ಲ ಗ್ರೀನ್ ಗ್ರೀನ್ ಗ್ರೀನು, ಮತ್ತೆ ನೀರು, ವಾ ಸೂಪರ್ ಆಗಿದೆ.
ಏ ಬಾ ಸುಮ್ಮನೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಆ ಕೇವ್ನ ವಿಶೇಷತೆ ಏನು ಅಂತ ನೋಡೋಣ. ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ
ಗುಹೆ ಅಂದ್ರೆ ಅಲ್ಲೇ ಕೆಳಗೆ ಹೋಗೋದಂತೆ.
ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.